ಆ, ದಿನಾಂಕ ಎಂಟನೇ ತಾರೀಕು ಆ, ಎಂಟು ಎಂಟು ಎರಡು ಸಾವಿರ ಎರಡು ಸಾವಿರ ಹದಿನೈದಕ್ಕೆ ಹದಿನೈದಕ್ಕೆ ನಮಗೆ ಒಂದು ಕಂಪ್ಲೇಂಟ್ ಸಿಕ್ಕಿದೆ. ಅದರ ಪ್ರಕಾರ ಆ, ದಿನಾಂಕ ಏಳನೇ ತಾರೀಕಿಗೆ ಒಂದಿನ ಹಿಂದೆ ಆ, ಬೀರ್ವಳ್ಳು ಬೀರ್ವಳ್ಳಿ ಗ್ರಾಮದಲ್ಲಿ ಆ, ಮಂಜುನಾಥ್ ಕೊಪ್ಪಳ ಮನೆ ಮುಂದೆ ಒಂದು ಘಟನೆ ಆಗಿದೆ. ಅದಕ್ಕೋಸ್ಕರ ನಮಗೆ ಒಂದು ಆಮ್, ಮಂಜುನಾಥ್ ತಿರಕೋಡಿಂದ ಕಂಪ್ಲೇಂಟ್ ಬಂದಿದೆ. ಮಂಜುನಾಥ್ ತಿರಕೋಡ್ ಬಂದ್ ಆ, ಮಂಜುನಾಥ್ ತಿರಕೋಡ್ ಅವರು ಕೂಡ ಕಂಪ್ಲೇಂಟ್ ಪ್ರಕಾರ F I R number one eighty nine bar two thousand twenty five ನೂರ ಎಂಬತ್ತೊಂಬತ್ತು ಬಾರ್ ಎರಡು ಸಾವಿರ ಇಪ್ಪತ್ತೈದು ರಿಜಿಸ್ಟರ್ ಆಗಿದೆ ಕಲಘಟಗಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ಅದರ್ಸ್ ಅದೇ ಸೇಮ್ ಘಟನೆ ಬಗ್ಗೆ ನಮಗೆ ಇನ್ನೊಂದು ಕಂಪ್ಲೇಂಟ್ ಸಿಕ್ಕಿದೆ ಆ, ಶಿವಾನಂದ್ ಸಿದಪ್ಪ ಇಂದ. ಅದರ ಸಂಬಂಧಪಟ್ಟಾಗಿ F I R number one ninety five one ninety one one ninety one bar two thousand twenty five ಅದನ್ನು ಕಲಘಟಗಿ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿದೆ. ಇದರಲ್ಲಿ ಸೆಕ್ಷನ್ಸ್ ಸಿಂಪಲ್ ಹರ್ಟ್ ಸೆಕ್ಷನ್ಸ್ ಇದೆ ಮತ್ತು ಅದು ಅದೇ ಸೆಕ್ಷನ್ಸಲ್ಲಿ ನಮ್ಮದು ಎಫ್ I R register ಆಗಿದೆ.
ಸರ್, ಮುಂದಿನ ಕ್ರಮ ಯಾವ ಥರ ಮಾಡ್ತಾರೆ?
ಮುಂದಿನ ಕ್ರಮ ಇದು ತನಿಖೆ ಆಗಬೇಕು.
Okay sir.
As per directions case counter case ಇದೆ. ಈಗಂದ್ರೆ ಲೊಕೇಶನ್ ಮತ್ತೆ ಟೈಮಿಂಗ್ ಸೇಮ್ ಇದೆ. ಸೊ ಮುಂದಿನ ಕ್ರಮಕ್ಕೆ ಇದರಲ್ಲಿ ಆ, ಈ ಒಂದೇ ತನಿಖಾಧಿಕಾರಿ ಇರುತ್ತೆ, ಅದು ಅವರು ತನಿಖಾಧಿಕಾರಿ ಆ, ತನಿಖೆ ಪ್ರಾರಂಭ ಮಾಡ್ತಾರೆ. ಇದರಲ್ಲಿ ಸ್ಪಾಟ್ ಪಂಚನಾಮೆ ಮತ್ತು ಏನು ನಮ್ಮದು ಪ್ರೊಸೀಜರ್ ಇದೆ, ಅದು ಸೇಮ್ ಪ್ರೊಸೀಜರ್ ಫಾಲೋ ಮಾಡ್ತೀವಿ.
ಸರಿ, ಭಯದ ವಾತಾವರಣ ಆಗ್ಬಿಟ್ಟಿದೆ ಬೀರ್ವಳ್ಳಿಯಲ್ಲಿ.
ಅದಕ್ಕೋಸ್ಕರ ಮುಂಚೆನೂ ಆ, ಇದರಲ್ಲಿ ನಮಗೆ ಜಮೀನ್ ಆಸ್ತಿ ವಿಚಾರ ವಿಚಾರ ಜಗಡೆ ಆಗಿದೆ ಇದು ಮೂಲತಃ.
ಓಕೆ.
ಆ, ಅದರಲ್ಲಿ ನಮಗೆ ಎಷ್ಟು ಮಾಡೋಕ್ಕೆ ಬರುತ್ತೆ ಅದು ನಾವು ಮಾಡ್ತಾ ಇದ್ದೀವಿ.
ಓಕೆ ಸರ್, ಎಷ್ಟು ಜನದ ಮೇಲೆ ಎಫ್ ಆರ್ ಆಗಿದೆ?
ಹ್ಮ್?
ಎಷ್ಟು ಜನದ ಮೇಲೆ ಎಫ್ ಆರ್ ಆಗಿದೆ ಸರ್?
ಆಮ್, ಒಂದು ಎಫ್ I R ಅಲ್ಲಿ ಆ, ಸುಮಾರು ಇಪ್ಪತ್ತೆರಡು ಜನ ಇದ್ದಾರೆ.
ಓಕೆ.
ಮತ್ತೆ ಕೌಂಟರ್ ಕೇಸಲ್ಲಿ ಆರು ಜನ ಇದ್ದಾರೆ.
ಹಾಂ ಸರ್.